ಡಣಾಯಕನಹಳ್ಳಿ ಕೊಪ್ಪಲಲ್ಲಿರ್ತಕ್ಕಂತಹ ರವಿ ಅವರ ಮಗನಾಗಿರ್ತಕ್ಕಂತಹ ಈಶ್ವರ್ ಅವರು ಇವತ್ತು ಮೃತಪಟ್ಟಿದ್ದಾರೆ.
ನನ್ನ ಮಗನೇ ಒಂದು
ಈ ಕುರಿತು ತಂದೆ ಏನ್ ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಏನಂತ ಹೇಳಿ, ನನ್ನ ಮಗ ಹೋದ್ಮೇಲೆ ನಾನು ಏನಂತ ಹೇಳಿ? ನೀವೆಲ್ಲ ಮಾಡಿದ ಏನು ಪ್ರಯೋಜನ? ಏನೂ ಪ್ರಯೋಜನ ಇಲ್ಲ. ಅನ್ನಂತ ಚಿನ್ನಂತ ಮಗನೇ ಹೋದ್ಮೇಲೆ ನೀವೇನು ಮಾಡಿದ್ರೇನು, ಏನು ಬಿಟ್ಟಿದ್ರೇನು, ನೀವೇನು ಕೊಟ್ಟಿದ್ರೇನು, ನಮಗೆ ಬೇಡ. ನನ್ನ ಮಗನಿಗೆ ನನಗೆ ನನ್ನ ಮಗನಿಗೆ ಕೊಡ್ರಪ್ಪ. ನನ್ನ ಮಗ ಬೇಕು.
ಏನು ಓದ್ತಾ ಇದ್ರು ನಿಮ್ಮ ಮಗ?
First P G engineer, P C M C ಮಾಡ್ತಿದ್ದ.
ಕೊನೆಯದಾಗಿ ನಿಮ್ ಜೊತೆ ಯಾವಾಗ ಮಾತಾಡಿದ್ರು?
ಯಾವ ರಾತ್ರಿ ಏಳು ಗಂಟೆ ಇಪ್ಪತ್ತು ನಿಮಿಷದಲ್ಲಿ ನಾನು ಮಾತಾಡಿ ಆಟ ತಗೊಂಡು ಹೋದೆ. ಆಟ ಕೂಲಿ ಮಾಡಿ ಲಾಲಿ ಮಾಡಿ ದನ ಪನ ಮಾಡಿ ಓದಿಸ್ತಿದ್ದೆ. ಇವತ್ತು ಯಾರು ನನಗೆ ಆರ್ಕೆಸ್ಟ್ರಿಗೆ ಹೋಗ್ತೀವಿ ಅಂದ್ರಪ್ಪ, ವರ್ಷಕ್ಕೆ ಒಂದು ಆರ್ಕೆಸ್ಟ್ರಾ ಅಂದು.
ಹೇಳಿದ್ರ ಈ ತರ ಹೋಗ್ತೀವಿ ಅಂತ?
ಸರಿ ಆಯ್ತಪ್ಪ ಹೋಗಿ ಬರ್ರಪ್ಪ ಅಂದೆ. ಅಷ್ಟೇಯ ಒಂಟುವರೆಗೆ ಫೋನು ಬತ್ತು, ನನ್ನ ಮಗ ಸತ್ತು ಹೋಗೇನೆ ಅಂತ. ನಾನು ಏನು ಮಾಡಲಿ, ನಾನು ಏನು ಮಾಡಲಿ?
ಈಗ ಈ ಘಟನೆ ನಡೀತಲ್ಲ, ಇವಾಗ ಬ್ಯಾರಿಕೇಡ್ ಇದ್ದಿದ್ರೆ ಆ ಥರ ಅಪಘಾತ ಆಗ್ತಿತ್ತು.
ಆಗ್ತಿದ್ದಲ್ಲ. ಬ್ಯಾರಿಕೇಡ್ ಹಾಕಿದ್ರೆ ಅಲ್ಲಿ ಬಂದರು ಒಂದು ಲಾರಿ, ಒಂದು ಲಾರಿ ತುಂಬ್ಕೊಂಬಂದ್ರು ಹಾಸ್ಪಿಟ್ಲ್ ತೆಗಿ, ಅದೇ ಲಾರಿ ಹತ್ತು ಜನ ಬಂದು ಬ್ಯಾರಿಕೇಡ್ ಹಾಕಿದ್ರೆ ನನ್ನ ಮಕ್ಕಳು ಸಾಯ್ತಿತ್ತಿಲ್ಲ. ಇವತ್ತು ಅವರಿಂದಲೇ ಅರ್ಧ ನನ್ನ ಮಕ್ಕಳು ಸತ್ತಿರೋದು.
ಇವತ್ತು ಪ್ರತಿಯೊಂದು ಸಾವು ನಡೆದಿರ್ತಕ್ಕಂಥ ಸ್ಥಳದಲ್ಲಿ ಸಾಕಷ್ಟು ಪೊಲೀಸರಿದ್ದಾರೆ. ಇದೇ ಪೊಲೀಸ್ ಅಲ್ಲಿದ್ದಿದ್ರೆ
ಪೊಲೀಸ್ ಅದೇ ಪೊಲೀಸು ಬಿಗಿ ಬಂದೋಬಸ್ತ್ ಮಾಡಿದ್ರೆ ನನ್ನ ಮಗ ಸಾಯ್ತಿತ್ತಿಲ್ಲ. ಅಲ್ಲಿ ಬಂದರು ಲಾಟ್ರಿ ತಗೊಂಡು ಅಲ್ಲಿ ತಂದು ಬಿಗಿ ಬಸ್ ಮಾಡಕ್ಕೆ ಬಂದರು. ಇಲ್ಲೇ ಹೊಸಳಿಲ್ಲೇ ಮಾಡಿದರೆ ಯಾರೂ ಸಾಯ್ತಿತ್ತಿಲ್ಲ. ಇವತ್ತು ನನ್ನ ಒಬ್ಬನ ಮಗನ ಸಾಯ್ಕೊಂಡು ಓದಿಸಿ ಈ ಲೆವೆಲ್ ಮಾಡಿ ನನ್ನ ಪರಿಸ್ಥಿತಿ ಮಾಡಿ ಬಿಟ್ಟು ಹೋದ್ನಲ್ಲ. ನನ್ನ
ಈಗ ಡಿ ಜೆ ಇತ್ತು ಅಂತ ಹೇಳಿ ಕೇಳ್ಪಟ್ರು. ಇವಾಗ ಡಿ ಜೆ ಬ್ಯಾನ್ ಆಗಿದ್ರು ಕೂಡ ಮೊಸಳೆ ಹೊಸಲಿ ಇಲ್ಲಿ ಬಂದಿದೆ ಅಂತ ಹೇಳಿದ್ರೆ ಇದು
ಬಂದಿದೆ ಬ್ಯಾನು ಬ್ಯಾನ್ ಮಾಡಿದ ಮೇಲೆ ಬ್ಯಾನ್ ಮಾಡಿದ ಮೇಲೆ ಬ್ಯಾನ್ ಯಾಕೆ ಮಾಡಿದರು, ಬ್ಯಾನ್ ಯಾಕೆ ಮಾಡಿದರು, ಬ್ಯಾನ್ ಮಾಡಬೇಕಾಯ್ತು. ಬ್ಯಾನ್ ಬ್ಯಾನ್ ಯಾಕೆ ಮಾಡಿದ್ರು, ಬ್ಯಾನ್ ಬ್ಯಾನ್ ಮಾಡಿದರೆ ಡಿ ಜೆ ಬ್ಯಾನ್ ಮಾಡಿದರೆ ಯಾವ ಮಕ್ಕಳು ಸಾಯ್ತಿತ್ತಿಲ್ಲ. ಡಿ ಜೆ ಕೋ ಕುಣ್ಕೊಂಡು ಕುಣ್ಕೊಂಡು ಹೋಗವು, ಕುಣ್ಕೊಂಡು ಕುಣ್ಕೊಂಡು ಹೋಗವು, ಕುಣ್ಕೊಂಡು ಕುಣ್ಕೊಂಡು ಹೋಗವು. ನನ್ನ ಯಾರು ಏನು ಮಾಡಿ ನೀವೇನೇ ಮಾಡಿದ್ರು ನಾನು ಸರ್ಕಾರ ಒಪ್ಪಕ್ಕಲ್ಲ. ನಾನು ಸರ್ಕಾರ
ಈಗ ಸರ್ಕಾರದಿಂದ ಐದು ಲಕ್ಷ ಪರಿಹಾರ ಘೋಷಿಸಿದ್ದಾರೆ. ಸೊ
ಯಾರ ತಗೊಂಡು ಏನು ಮಾಡೋಕ್ಕೆ ಐವತ್ತು ಲಕ್ಷ ಕೊಟ್ಟರು ನನಗೆ, ನನ್ನ ಮಗನ ಕೊಡಿ. ಒಂದು ಕೋಟಿ ರೂಪಾಯಿ ಕೊಟ್ಟರೆ ನನ್ನ ಮಗನ ಕೊಡಿ. ಈಗ ನಾನು ಕೊಡ್ತೀನಿ ಕೋಟಿ ರೂಪಾಯ, ನನ್ನ ಮಗನ ಕೊಡಿ ಅಷ್ಟೇ. ನಾನು ಕೋಟಿ ರೂಪಾಯಿ ಕೊಡ್ತೀನಿ, ನನ್ನ ಮಗನ ಕೊಡಿ. ಐವತ್ತು ಲಕ್ಷ ಎಲ್ಲ ಐದು ಲಕ್ಷ ತಗೊಂಡು ಏನು ಮಾಡೋಕ್ಕೆ? ಯಾಕೆ ಎರಡು ಕೆ ಜಿ ಬಾರ್ದನ್ನು ತಿಥಿ ಮಾಡೋಕೆ? ಈ ಸರ್ಕಾರ ಕಟ್ಕೊಂಡು ಸರ್ಕಾರದಿಂದ ಏನೂ ಸವಲತ್ತಿಲ್ಲ ನನಗೆ. ನನ್ನ ಮಗನ ನ್ಯಾಯ ಬೇಕು, ನನ್ನ ಮಗನ ನ್ಯಾಯ ಕೊಡಿ ಅಷ್ಟೇ.
ಈಗ ಯಾವ ತರ ನ್ಯಾಯ ಬೇಕು ನಿಮ್ಮ ಮಗನ ಸಾವಿಗೆ?
ನನ್ನ ಮಗ ನನ್ನ ಮಗ ಸತ್ತಂಗೆ ಬೇರೆ ಯಾರು ಸಾಯೋದು ಬೇಡ. ನನ್ನ ಮಗ ಯಾರಿಗೆ ಇನ್ನು ಬೀಗ ಬಂದೋಬಸ್ತು ಮಾಡಿ ಅಲ್ಲಿಗೆ ಹಂಸ ಹಾಕ್ಬೇಕು, ಆ ಜಾಗಕ್ಕೆ ಹಂಸ ಹಾಕ್ಬೇಕು. ಬೇರೆ ಕಡೆ ಎಲ್ಲೂ ಒಂದು ಆ ಜಾಗದಲ್ಲಿ ಹಂಸ ಹಾಕಿ ಜೀವ ಜೀವಾವಧಿ ಬಿಟ್ಕೊಳ್ಳು ಉಳಿಸ್ಲಿ, ಮಕ್ಕಳುಗಳು ಸಾಯೋದೆಲ್ಲ ತಪ್ಪಲಿ ಮಾಡಬೇಕು. ನನ್ನ ಮಗ ಸತ್ತಾಗ ಯಾರು ಸಾಯೋದು ಬೇಡ. ನೀವು ಐದು ಲಕ್ಷ ಅಲ್ಲ ಐವತ್ತು ಲಕ್ಷ ಕೊಟ್ಟರು ನನಗೆ ನನ್ನ ಹೊಟ್ಟೆ ತುಂಬಕ್ಕಲ್ಲ. ನನ್ನ ಮಗನೇ ನಂಗೆ ಹೊಟ್ಟೆ ಹೊಟ್ಟೆ ತುಂಬಿಸಿದನು, ನನ್ನ ಮಗನೇ ನಂಗೆ ಹೊಟ್ಟೆ ತುಂಬಿಸಿದನು.
ಈಗ ಚಾಲಕ ಡ್ರಿಂಕ್ಸ್ ಮಾಡಿದ್ರು ಅಂತ ಹೇಳ್ತೀವಿ.
ಯಾರಿಗೆ ಗೊತ್ತು ಡ್ರಿಂಕ್ಸ್ ಮಾಡಿದ್ನೋ ಅವನು ಅವನ್ನೆಲ್ಲ ಸತ್ತೋಗಿದ್ನೋ ಯಾವನಿಗೆ ಗೊತ್ತು. ನನಗೆ ಒಂಬತ್ತುವರೆ ಹತ್ತು ಗಂಟೆ ನಾನು ನನ್ನ ಮಗ ನೋಡ್ದೆ. ನಾನು ಹತ್ತು ಗಂಟೆ ರಾತ್ರಿ ನನ್ನ ಮಗನ ನೋಡೋಕೆ ಹೋದ ಹಾಸನದಲ್ಲಿ. ಅಲ್ಲಿ ಐವತ್ತು ಜನ ಬ್ಯಾಜ್ ಬೆಟ್ ಹಾಕಿ ಬರ್ತಾವ್ರೆ, ಲಾಠಿ ತಾಡ್ತಾ ಬರ್ತಾವ್ರೆ. ಇಲ್ಲೇ ಹೊಸ ಅದೇ ಕೆಲಸ ಹೊಸಳ್ಳಿಲಿ ಮಾಡಿದರೆ ನನ್ನ ಮಗ ಬದುಕನು.
ಕೇವಲ ಆರು ಸೆಕೆಂಡಲ್ಲಿ ಒಂದು ಒಂದು ಹತ್ತು ಜನಕ್ಕೂ ಹೆಚ್ಚಿನ ಪ್ರಾಣ ಹೋಗಿದೆ, ಸಾಕಷ್ಟು ಜನರಿಗೆ ಗಾಯಗಳಾಗಿದೆ. ಸೊ ಇದ್ರ ಬಗ್ಗೆ
ಅದ್ರ ಬಗ್ಗೆ ನಾನು ಇನ್ನು ಮುಂದೆ ಆ ಊರಲ್ಲಿ ಆರ್ಕೆಸ್ಟ್ರಾ ಡಿ ಜೆ ಗೀಜೆ ಏನೂ ಬೇಡ, ಬ್ಯಾನ್ ಮಾಡಲಿ, ನನಗೆ ಹಂಸ ಕೊಡಲಿ, ಹಾಕೊಡ್ಲಿ, ಹಾಕೊಡ್ಬೇಕು. ವರ್ಷ ವರ್ಷ ಸಾಯ್ತಾರೆ. ಹತ್ತತ್ತು ರೂಪಾಯಿ ನಾನು ಹತ್ತತ್ತು ರೂಪಾಯಿ ಸೊಪ್ಪು ಮೇಲೆ ನನ್ನ ಮಗ ಸಾಕಿ ಹೊಸಳಿಲೇ ಓದಕ್ಕಲ್ಲ ಅಂದ. ಹಾಸನಕ್ಕೆ ಹಾಸನಕ್ಕೆ ಕಾಲೇಜ್ ಸೇರಿಸಿ ಸಾಲ ಸೂಲ ಮಾಡಿ ದನ ಪನ ಮಾರಿ ದನ ಎಲ್ಲನೂ ಮಾರಿ ನಾನು ಸಹ ಓದಿಸಿ ಮೊನ್ನೆ ತಾನೇ ಕಟ್ಟಿ ಬಂದಿದ್ದೆ ಡೊನೇಷನ್ನ.
ಇಂಜಿನಿಯರ್ ಮಾಡಬೇಕು ಅಂತ ಇದ್ರು ಅಂತ ಹೇಳಿ ಕೇಳ್ಪಟ್ಟು.
ಇಂಜಿನಿಯರಿಂಗ್ ಮಾಡೋಕ್ಕೆ ಮಾಡಿದ್ದು. ಇನ್ನು ಎರಡು ವರ್ಷ ಓದ್ಸಪ್ಪ ನನ್ನ, ನಿನಗೆ ನಾನು ಸಂಬಳ ತಂದು ಕೊಡ್ತೀನಿ ಅಂದ. ಆಯಿತು ಕಣಪ್ಪ, ಎಷ್ಟಾರ ಆಗಲಿ ಕೂಲಿ ನಾನು ಮಾಡಿ ನಾನು ಓದಿಸ್ತೀನಿ ಕಣಪ್ಪ ಅನ್ನೋ ಹೊತ್ತಿಗೆ ಮೂರು ತಿಂಗಳಿಗೆ ಪ್ರಿನ್ಸಿಪಲ್ಲು ಭುಜ ತೊಟ್ಟಿದ್ರು. ಚೆನ್ನಾಗಿ ಓದ್ತೀನಿ ಮಗ, ಚೆನ್ನಾಗಿ ಓದ್ತಾನೆ ಹೋಗ್ರಿ ಅಂತ ಅಂದರು. ನನಗೆ ಖುಷಿ ಆಯಿತು.
ನಿಮ್ಮ ಮಗ ರ್ಯಾಂಕ್ ಸ್ಟೂಡೆಂಟಾ?
ರ್ಯಾಂಕ್ ಸ್ಟೂಡೆಂಟ್ ಮೇಡಮ್, ಚೆನ್ನಾಗಿ ಮಾಡಿದೆ, ಫಸ್ಟ್ ಆಗ್ತದೆ ಮೇಡಮ್. S L C first ಆಗೋದಕ್ಕೆ ಸೀಟು ಇಲ್ಲೇ ಸಿಕ್ಕಿತ್ತು, ಬರೀ ಐದೇ ಸಾವಿರ ಆಗೋದು. ಇಲ್ಲಪ್ಪ ನಾವು ಹೊಸಳ್ಳಿ ಕ್ಯಾರೆಟ್ ಸರಿ ಇಲ್ಲ, ನಾನು ಹಾಸನದಲ್ಲೇ ಓದ್ತೀನಿ ಅನ್ನೋ ಹೊತ್ತಿಗೆ ಮನೆ ದನ ಪನ ಎಲ್ಲ ಮಾರಿ ಓದಿಸ್ತಿದ್ದೆ ಮೇಡಮ್. ಇನ್ನೇನು ಹೇಳ ನಾನು, ಏನು ಮಾಡೋದು ನಾವಿಲ್ಲಿ?
ನಿಮ್ಮ ಮಗ ಏನಾಗಬೇಕು ಅಂತ ಹೇಳಿ ಕನ್ಸು ಕಟ್ಟಿದ್ರಿ?
ನಮ್ಮನೆ ಕನಸು ಏನಂತ ಕನಸು, ಎಲ್ಲರೂ ನನಗೆ ಮುಂದೆ ಆಗ್ಬೇಕು ಅನ್ನೋ ಕನಸಾಯಿತು. ಇನ್ನೇನು ಕನಸು ನಂದು? ನನ್ನ ಸಣ್ಣ ನನ್ನ ಹೆಂಡತಿ ಮಕ್ಕಳು ಸಾಕೋ ಸಾಕಾಯಿತು. ನಾನು ಅದಕ್ಕೆ ಕೂಲಿ ಮಾಡಿ ಸಾಕ್ತಿದ್ದೆ, ಇನ್ನೇನು ಸಾಕಾರ ಈಗ?
ಕೊನೆಯದಾಗಿ ನಿಮ್ಮ ಮಗನ ಜೊತೆ ಯಾವತ್ತು ಕೂತ್ಕೊಂಡು ಮಾತಾಡಿದ್ದು?
ಯಾ ಮಾತೇ ಆಡಿಲ್ಲ ನಾನು. ಮಾತಾಡಿದ್ದು ನಿನ್ನೆ ಬೆಳಿಗ್ಗೆ ಏಳು ಗಂಟೆಲಲ್ಲ, ಮೊನ್ನೆ ರಾತ್ರಿ ಹೂವು ಕಟ್ಟಬೇಕಾದ್ರೆ ಮಾತಾಡಿದ್ದು, ಹೂವು ಸುತ್ತಿ ನೀರು ಹಾಕ್ಬೇಕಾದ್ರೆ ಮಾತಾಡಿದ್ದು. ಅವತ್ತಿಂದಲೇ ಬೆಳಿಗ್ಗೆ ಮೂರು ಗಂಟೆ ಹೂವು ತಗೋದು ನಾನು. ನಾನು ಬಂದ ರಾತ್ರಿ ಮಧ್ಯಾಹ್ನ ನಾಲ್ಕು ಗಂಟೆ. ನನ್ನ ಮಗ ಬೋರೋದಿಲ್ಲ, ಸ್ಕೂಲ್ ಹೋಗಿದ್ದ ರಾತ್ರಿ.
ನೀವೇನು ವ್ಯಾಪಾರ ಮಾಡ್ತಿದ್ರಿ?
ಹೂವು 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 ಮಾರ್ತಿದ್ದೆ, ಸೊಪ್ಪು ಮನೇಲಿದ್ದು ಸೊಪ್ಪು ಬೆಳೆದ್ರೆ ತಗೊಂಡು ಮಾರ್ತಿದ್ದೆ. ಹೂವು ಅಲ್ಲಿ ತರಕಾರಿ ಪರ ವ್ಯಾಪಾರ ಮಾಡೋಕೆ ಹೋಗಿವೆ. ಹತ್ತು ಹತ್ತು ರೂಪಾಯಿಗೆ ಭಿಕ್ಷೆ ಬೇಡಿ ನನ್ನ ಮಗನ ಓದಿಸ್ದೆ. ಇವತ್ತು ಯಾರು ನ್ಯಾಯ ಕೊಡ್ತಾರೋ? ಇವತ್ತು ಬಂದದ್ದು ಎಲ್ಲ ತೋರ್ಸಕ್ಕೆ ಬಂದವ್ರೆ. ಇವತ್ತು ನನಗೇನು ಬೇಡ.
ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇಷ್ಟೆಲ್ಲ ಆಗಿದೆಯಲ್ಲ, ಅಧಿಕಾರಿಗಳಿಗೆ ಶಿಕ್ಷೆ ಆಗ್ಬೇಕಾ?
ಅಧಿಕಾರಿಗಳಿಗೆ ಶಿಕ್ಷೆ ಆಗಲೇಬೇಕು ಅದು. ನಾನು ಮೂರು ಗಂಟೆಯಲ್ಲಿ ರಾತ್ರಿಗ ನನ್ನ ಮಗನ ನನ್ನ ಮಗ ತರಕ್ಕೆ ಬಿಡ್ತಿತ್ತಲ್ಲ. ನನ್ನ ಮಗ ಐವತ್ತು ಕೋಟಿ ಕೊಟ್ಟರು ನನ್ನ ಮಗನ ಇನ್ನು ಬಿಡ್ತಾರೆ ಅಂತ ತಗೊಬಂದು ನನ್ನ ಮಗನ ಮನ ಬಾಕ್ಲ ಮನ್ಸಿದ್ದೀನಿ. ನೀವು ಐವತ್ತು ಕೋಟಿ ಕೊಟ್ಟರು ನಾನು ಹೊಟ್ಟೆ ತುಂಬಕ್ಕಿಲ್ಲ.
ಒಬ್ನೇ ಮಗನ?
ನನಗೆ ಒಬ್ಬ ಇಬ್ಬರು ಮಕ್ಕಳು, ಇವನೇ ಹಿರಿಯನು, ಇವನೇ ಹಿರಿಯನು.
ಏನಂತ ಕರೀತಿದ್ರು ನಿಮ್ಮನ್ನ ಪ್ರೀತಿಯಿಂದ ಮನೇಲಿದ್ದಾಗ?
ನಾನು ಅಪ್ಪ ಬಾಯಿ ತೆಗೆದುತ್ತಿಲ್ಲ ನಾನು ಅಣ್ಣಯ್ಯ ಅಣ್ಣಯ್ಯ. ಇವತ್ತು ಒಂದು ಏಟು ಹೊಡೆದುತ್ತಿಲ್ಲ, ಒಂದು ಏಟು ಹೊಡೆದ ಸಾಕಿದ್ದೆ, ವಾ ಒಂದು ಏಟು ಹೊಡೆದ ಸಾಕಿ ಇವತ್ತು ಈ ಲೆವೆಲ್ ತಂದು ನಿಲ್ಲಿಸವ್ರೆ. ಸರ್ಕಾರ ಏನು ಘೋಷಣೆ ಮಾಡಿದ್ರು ನನ್ನ ಮಗನ ಕೊಡೋಕ್ಕಾಗಲ್ಲ, ನನ್ನ ಮಗನ ಕೊಡೋಕ್ಕಾಗಲ್ಲ ಯಾರ ಕೈಲೂ. ಸರ್ಕಾರದಲ್ಲಿ ಏನು ಸವಲು ಬೇಡ, ನನ್ನ ಮಗ ಬೇಕು ನನಗೆ, ನನ್ನ ಮಗ ಬೇಕು ಅಷ್ಟೇ.
ಒಂದ್ ವೇಳೆ ಆ ಘಟನೆ ನಡೆದ ಸ್ಥಳದಲ್ಲಿ ಬ್ಯಾರಿಕೇಡ್ ಏನಾದ್ರು ಇದ್ದಿದ್ರೆ ಅಪಘಾತ ಪ್ರಮಾಣ ಕಡಿಮೆ ಆಗ್ತಿತ್ತ?
ಕಮ್ಮಿ ಆಗೋದು, ಅಪಘಾತ ಕಮ್ಮಿ ಆಗೋದು. ಎರಡು ಕಡೆಗೂ ಪ್ಯಾರಿಪೆಟ್ ಹಾಕಿದ್ರು ನಿಧಾನಕ್ಕೆ ಬರೋರು, ನಿಧಾನಕ್ಕೆ ಹೋಗೋರು. ವರ್ಷಕ್ಕೊಂದು ಎರಡು ಎರಡು ಸಾವಿರ, ಎರಡು ಮೂರು ಮೂರು ಸಾವಿರ, ನಾಲ್ಕು ನಾಲ್ಕು ಸಾವಿರ ಜನ ಬರೋರು ಬರ್ತಾರೆ ಆ ಜಾಗಕ್ಕೆ. ವರ್ಷ ವರ್ಷ ಬರ್ತಾರೆ, ವರ್ಷ ವರ್ಷ ಇದೇ ಕೇಸ್ ಆಯ್ತು. ಹೋದ ಸತಿಲೂ ಇದೇ ಕೇಸ್ ಆಯಿತು.
ಹದಿನೆಂಟು ಹಳ್ಳಿ ಜನ ಸೇರ್ತಾರಂತೆ, ಆದ್ರೆ ಅಲ್ಲಿ ಪೊಲೀಸರು ಎಷ್ಟು ಮಟ್ಟಿಗಿದ್ರು?
ಪೊಲೀಸು ಏನೊಂದು ಐದಾರು ಜನ ಬಂದಿದ್ರು ಅಷ್ಟೇ. ಪೊಲೀಸು ಹದಿನೆಂಟು ಹಳ್ಳಿ ಜನ ಹೆಚ್ಚು ಕಮ್ಮಿ ಮೂರ ಮೂರು ಸಾವಿರ ಐದು ಸಾವಿರ ಜನ ಬರ್ತಾರೆ. ಅದಕ್ಕೆ ಎರಡು ಜನ ನಾಲ್ಕು ಜನ ಒಂದು ದೊಣ್ಣೆ ಯಾವುದೋ ಒಂದು ಮೂಲೆ ಕುಂದಿರ್ತಿರ್ತಾರೆ. ಅವ್ರು ಏನು ಮಾಡ್ತಾರೆ, ಪ್ಯಾರಿಪೇಟ್ ಹಾಕ್ಯಂಡು ದಿನಾಲು ಗಾಡಿ ವೆಹಿಕಲ್ಸ್ ಖಾಲಿ ಮಾಡಿದರೆ ನನ್ನ ಮಗ ಬದುಕೋನು. ಓ ಪೊಲ ರಕ್ಷಣೆ ಕಟ್ಟಿದ್ರೆ ಅಡ್ಡ ಕಟ್ಟಿ.